ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ P D O ಮತ್ತು V A O ಪರೀಕ್ಷೆಯ ಕಮ್ಯುನಿಕೇಶನ್ ಪೇಪರ್ ಪೇಪರ್ ಟೂಗೆ ಸಂಬಂಧಪಟ್ಟಂತಹ ಕಂಪ್ಯೂಟರ್ ರಿಲೇಟೆಡ್ ಕ್ವಶನ್ನ ಚರ್ಚೆ ಮಾಡ್ತೀವಿ. ಕಂಪ್ಯೂಟರ್ನ ನಾವು ಚಾಪ್ಟರ್ ವೈಸ್ ಚರ್ಚೆ ಮಾಡ್ತಿದ್ದು, ಇವತ್ತಿನ ಚಾಪ್ಟರ್ ಅಲ್ಲಿ ನಾವು ಕಂಪ್ಯೂಟರ್ ಟೈಪ್ಸ್ ಆಫ್ ಕಂಪ್ಯೂಟರ್ ಬಗ್ಗೆ ಚರ್ಚೆ ಮಾಡ್ತೀವಿ. ಇವತ್ತಿನ ವಿಶೇಷತೆ ಏನಂದ್ರೆ, ಕಂಪ್ಯೂಟರ್ ಅನ್ನ ನಾವು ಎರಡು ರೀತಿಯಾಗಿ ವಿಂಗಡಣೆ ಮಾಡ್ತೀವಿ. ಒಂದು ದತ್ತಾಂಶಕ್ಕೆ ಅನುಗುಣವಾಗಿ ದತ್ತಾಂಶಕ್ಕೆ ಅನುಗುಣವಾಗಿ ದತ್ತಾಂಶಕ್ಕೆ ಅನುಗುಣವಾಗಿ ಕಂಪ್ಯೂಟರ್ನ ಈ ರೀತಿಯಾಗಿ ವಿಂಗಡಣೆ ಮಾಡ್ತೀವಿ. ಸಾಮಾನ್ಯವಾಗಿ ದತ್ತಾಂಶಕ್ಕೆ ಅನುಗುಣವಾಗಿ ನಾವು ಕಂಪ್ಯೂಟರ್ನ ಅನಲಾಗ್ ಕಂಪ್ಯೂಟರ್ ಅನಲಾಗ್ ಕಂಪ್ಯೂಟರ್ ಹಾಗೇನೆ ಡಿಜಿಟಲ್ ಕಂಪ್ಯೂಟರ್ ಡಿಜಿಟಲ್ ಕಂಪ್ಯೂಟರ್ ಮತ್ತು hybrid computer hybrid computer. So ದತ್ತಾಂಶಕ್ಕೆ ಅನುಗುಣವಾಗಿ ಕಂಪ್ಯೂಟರ್ನ ನಾವು ಅನಲಾಗ್ ಕಂಪ್ಯೂಟರ್, ಡಿಜಿಟಲ್ ಕಂಪ್ಯೂಟರ್ ಮತ್ತು ಹೈಬ್ರಿಡ್ ಕಂಪ್ಯೂಟರ್ ಅಂತೇಳಿ ವಿಂಗಡಣೆ ಮಾಡ್ತೀವಿ. ಅದೇ ರೀತಿ ಗಾತ್ರಕ್ಕೆ ಅನುಗುಣವಾಗಿ ಗಾತ್ರಕ್ಕೆ ಅನುಗುಣವಾಗಿ ಇದು ಬೇಸಿಕ್ ಥಿಂಗ್, ಇದು ಇದ್ರ ಬಗ್ಗೆ ಗೊತ್ತಿರಬೇಕಾಗತ್ತೆ. ಸೊ ಗಾತ್ರಕ್ಕೆ ಅನುಗುಣವಾಗಿ ನಾವು micro computer, mini computer, main frame computer main frame computer ಮತ್ತು ಸೂಪರ್ ಕಂಪ್ಯೂಟರ್ ಸೂಪರ್ ಕಂಪ್ಯೂಟರ್ ಎಂಬುದಾಗಿ ನಾವು ಗಾತ್ರಕ್ಕೆ ಅನುಗುಣವಾಗಿ ಕಂಪ್ಯೂಟರ್ನ ವಿಂಗಡಣೆ ಮಾಡ್ತೀವಿ. ಇದು ಬೇಸಿಕ್ ಥಿಂಗ್, ಇದು ಕಂಪ್ಯೂಟರ್ನ ನಾವು ಯಾವ ರೀತಿಯಾಗಿ ವಿಂಗಡಣೆ ಮಾಡ್ತೀವಿ ಅಂತೇಳಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದ್ರೆ, ನಾವು ಪ್ರಶ್ನೋತ್ತರಗಳ ಮೂಲಕ ಮೋಸ್ಟ್ ಇಂಪಾರ್ಟೆಂಟ್ ಅಂಡ್ ರಿಪೀಟೆಡ್ ಕ್ವಶನ್ಸ್ಗಳ ಮೂಲಕ ಇವತ್ತಿನ ಈ ಒಂದು ಕಂಪ್ಯೂಟರ್ನ types types of computer and super computer ಬಗ್ಗೆ ಕಂಪ್ಲೀಟ್ ಆಗಿ ವಿಷಯವನ್ನ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಹೈಬ್ರಿಡ್ ಗಣಕಯಂತ್ರವು ಈ ಕೆಳಗಿನ ಪ್ರಕ್ರಿಯೆಯನ್ನು ನಡೆಸುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಎರಡು. ಸೊ ಹೈಬ್ರಿಡ್ ಕಂಪ್ಯೂಟರ್ ಇದೆಯಲ್ಲ ಹೈಬ್ರಿಡ್ ಕಂಪ್ಯೂಟರ್ ಇದೆಯಲ್ಲ ಇದು ಡಿಜಿಟಲ್ ಡಾಟಾ ಮತ್ತು ಅನಲಾಗ್ ಡೇಟಾ ಈ ಎರಡೂ ಪ್ರಕ್ರಿಯೆಯನ್ನು ಕೂಡ ನಡೆಸುತ್ತೆ. So option C is the right answer. ಸೂಕ್ಷ್ಮ ಗಣಕಯಂತ್ರಕ್ಕೆ ಒಂದು ಉತ್ತಮ ಉದಾಹರಣೆ ಯಾವುದು? ಸರಿಯಾದ ಉತ್ತರ ಡೆಸ್ಕ್ಟಾಪ್. ಡೆಸ್ಕ್ಟಾಪ್ ಇದೆಯಲ್ಲ, ಇದು ಸೂಕ್ಷ್ಮ ಗಣಕಯಂತ್ರಕ್ಕೆ ಒಂದು ಉತ್ತಮವಾದ ಉದಾಹರಣೆಯಾಗಿದೆ. Option A is the right answer.
ಈ ಕೆಳಗಿನ ಯಾವುದು I O T ಸಾಧನವಲ್ಲ? I O T ಸಾಧನ ಯಾವುದು ಅಲ್ಲ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಕ್ಯಾಲ್ಕ್ಯುಲೇಟರ್. ಕ್ಯಾಲ್ಕ್ಯುಲೇಟರ್ ಒಂದು I O T ಸಾಧನ ಅಲ್ಲ, ಬದಲಿಗೆ ಸ್ಮಾರ್ಟ್ ವಾಚ್ ಇರ್ಬೋದು, ಸ್ಮಾರ್ಟ್ ಲಾಕ್ ಇರ್ಬೋದು ಮತ್ತು ಇಕೋ ಡಾಟ್ ಇಕೋ ಡಾಟ್ ಈ ಮೂರು I O T ಸಾಧನಗಳು. ಯಾವುದು I O T ಸಾಧನ ಅಲ್ಲ ಅಂದ್ರೆ ಕ್ಯಾಲ್ಕುಲೇಟರ್ ಅಲ್ಲ. So option D is the right answer. Digital computer ಈ ಕೆಳಗಿನವುಗಳಲ್ಲಿ ಯಾರ ಸಂರಚನೆಯಿಂದ ಆಧಾರಿತವಾಗಿದೆ? ಸೊ ಯಾರ ಸಂರಚನೆಯಿಂದ ನಾವು ಡಿಜಿಟಲ್ ಕಂಪ್ಯೂಟರ್ನ ಸೃಷ್ಟಿ ಮಾಡಲಾಗಿದೆ ಅಂತೇಳಿ ತಿಳ್ಕೊಳ್ತೀವಿ. ಸರಿಯಾದ ಉತ್ತರ ಜಾನ್ ವೋನ್ ಟ್ಯೂರಿಂಗ್ ಸಂರಚನೆ. John von John von Neumann ಇದು ಜಾನ್ ವೋನ್ ನ್ಯೂಮನ್ ಸಂರಚನೆ ಆಧಾರದ ಮೇಲೆ ಡಿಜಿಟಲ್ ಕಂಪ್ಯೂಟರ್ ರಚಿತವಾಗಿದೆ ಅಂತೇಳಿ ತಿಳ್ಕೊಳ್ತೀವಿ. Option C is the right answer. ವಿವಿಧ ಗಣಕ ವ್ಯವಸ್ಥೆಗಳ ಸಂಸ್ಕರಣಾ ವೇಗಗಳನ್ನು ತುಲನೆ ಮಾಡೋದಕ್ಕೆ ಸಂಬಂಧಿಸಿದ ಪದ ಯಾವುದು? ಸರಿಯಾದ ಉತ್ತರ M I P S. Option C is the right answer. ಎಲ್ಲ ಆಧುನಿಕ ಕಂಪ್ಯೂಟರ್ಗಳು ಕೆಳಗಿನ ಯಾವುದರ ಮೂಲಕ ಕಾರ್ಯನಿರ್ವಹಣೆ ಮಾಡ್ತವೆ? ಅಂದ್ರೆ ಆಧುನಿಕ ಕಂಪ್ಯೂಟರ್ಗಳು ಕಾರ್ಯನಿರ್ವಹಣೆ ಮಾಡೋದು ಯಾವುದರ ಮೂಲಕ ಅಂತೇಳಿ. ಸರಿಯಾದ ಉತ್ತರ ಡೇಟಾ ಮೂಲಕ. Option C is the right answer. ಎಲ್ಲ ಆಧುನಿಕ ಕಂಪ್ಯೂಟರ್ಗಳು ಕೂಡ ಡೇಟಾ ಮೂಲಕನೇ ಕಾರ್ಯನಿರ್ವಹಣೆ ಮಾಡ್ತವೆ. Option C is the right answer. ಮೊದಲ ಮಿನಿ ಕಂಪ್ಯೂಟರ್ ಅನ್ನ ನಿರ್ಮಿಸಲಾದ ವರ್ಷ ಯಾವುದು? ಫಸ್ಟ್ ಟೈಮ್ ಮಿನಿ ಕಂಪ್ಯೂಟರ್ನ ನಿರ್ಮಾಣ ಮಾಡಲಾದ ವರ್ಷ ಯಾವುದು ಕೇಳಿದರೆ ಸರಿಯಾದ ಉತ್ತರ nineteen sixty five. Option A is the right answer, ಸಾವಿರದ ಒಂಬೈನೂರ ಅರವತ್ತೈದು. ಒಂದು ಮೈಕ್ರೋ ಕಂಪ್ಯೂಟರ್ನಲ್ಲಿ ಶೇಖರಣಾ ಉಪವ್ಯವಸ್ಥೆಯು ವಿವಿಧ ಸಾಮರ್ಥ್ಯಗಳನ್ನು ಮುಖ್ಯವಾದ ಯಾವ ಮಾಧ್ಯಮಗಳನ್ನು ಒಳಗೊಂಡಿದೆ? ಸರಿಯಾದ ಉತ್ತರ ಇದು ಮ್ಯಾಗ್ನೆಟಿಕ್ ಮತ್ತು ಆಪ್ಟಿಕಲ್ ಎನ್ನುವಂಥ ಮಾಧ್ಯಮಗಳನ್ನು ಒಳಗೊಂಡಿರುತ್ತೆ. Option B is the right answer. ಕೆಳಗಿನವುಗಳಲ್ಲಿ ಯಾವುದು ಪರ್ಸನಲ್ ಕಂಪ್ಯೂಟರ್ ಚಾಟ್ ಅಪ್ಲಿಕೇಶನ್ ಅಲ್ಲ? ಸರಿಯಾದ ಉತ್ತರ ವೈಬರ್. ವೈಬರ್ ಅನ್ನೋದು ಪರ್ಸನಲ್ ಕಂಪ್ಯೂಟರ್ನ ಚಾಟ್ ಅಪ್ಲಿಕೇಶನ್ ಅಲ್ಲ. ಸೊ ಗೂಗಲ್ ಟಾಕ್ ಅನ್ನೋದಿರ್ಬೋದು, ಸ್ಕೈಪ್ ಅನ್ನೋದಿರ್ಬೋದು, ಎಂ ಎಸ್ ಎನ್ ಮೆಸೆಂಜರ್ಸ್ ಇವೆಲ್ಲವೂ ಕೂಡ ಪರ್ಸನಲ್ ಕಂಪ್ಯೂಟರ್ನ ಚಾಟ್ ಅಪ್ಲಿಕೇಶನ್ಸ್ ಆಗಿದ್ದಾವೆ. ಯಾವುದು ಅಲ್ಲ ಕೇಳಿದ್ರೆ ವೈಬರ್ ಅಲ್ಲ. So option C is the right answer. ಸೂಕ್ಷ್ಮ ಗಣಕಯಂತ್ರಕ್ಕೆ ಒಂದು ಉತ್ತಮ ಉದಾಹರಣೆ ಯಾವುದು? ಸರಿಯಾದ ಉತ್ತರ ಡೆಸ್ಕ್ಟಾಪ್. ಡೆಸ್ಕ್ಟಾಪ್ ಇದೆಯಲ್ಲ, ಇದು ಸೂಕ್ಷ್ಮ ಗಣಕಯಂತ್ರಕ್ಕೆ ಒಂದು ಉತ್ತಮವಾದ ಉದಾಹರಣೆಯಾಗಿದೆ. Option A is the right answer.
ಈ ಕೆಳಗಿನ ಯಾವ ಗಣಕಯಂತ್ರವನ್ನು ಆಯಿಲ್ನ ಸಂಸ್ಕರಣಾಗಾರದಲ್ಲಿ, ಆಯಿಲ್ ಸ್ಟೋರೇಜ್ನಲ್ಲಿ ಬಳಸಲಾಗುತ್ತೆ? ಆಯಿಲ್ ಸಂಸ್ಕರಣಾಗಾರದಲ್ಲಿ ಬಳಸಲಾಗುತ್ತೆ. ಸರಿಯಾದ ಉತ್ತರ hybrid computer. Option C is the right answer. ಏಕಕಾಲದಲ್ಲಿ ಸಾವಿರಾರು ಬಳಕೆದಾರರು ಕಾರ್ಯನಿರ್ವಹಿಸಲು ಸಾಧ್ಯವಾಗುವ ಕಂಪ್ಯೂಟರ್ ಯಾವುದು? ಸರಿಯಾದ ಉತ್ತರ mainframe computer. Option B is the right answer. Mainframe ಕಂಪ್ಯೂಟರ್ನ ಮೂಲಕ ಏಕಕಾಲದಲ್ಲಿ ಸಾವಿರಾರು ಬಳಕೆದಾರರು ಕಾರ್ಯನಿರ್ವಹಣೆ ಮಾಡೋಕೆ ಸಾಧ್ಯವಾಗುತ್ತೆ. ಲ್ಯಾಪ್ಟಾಪ್ ಕಂಪ್ಯೂಟರ್ಗಳನ್ನು ಏನೆಂದು ಕರೆಯುತ್ತಾರೆ? ಸಾಮಾನ್ಯವಾಗಿ ಇವನ್ನ ನೋಟ್ಬುಕ್ ಅಂತಲೇ ಕರಿತೀವಿ. Option D is the right answer. ವೈಯಕ್ತಿಕ ಗಣಕಯಂತ್ರಗಳ ಸಾಂಕೇತಿಕ ಹೆಸರೇನು? ಸೊ ವೈಯಕ್ತಿಕ ಗಣ ಗಣಕಯಂತ್ರಗಳ ಸಾಂಕೇತಿಕ ಹೆಸರು ತುಂಬ ಈಸಿ, ಇದು ಈಸಿ ಇದೆ, ಪಿ ಸಿ. ಪಿ ಸಿ ಅಂದ್ರೆ ಏನು? Personal computer. Personal computer ಅಥವಾ ವೈಯಕ್ತಿಕ ಗಣಕಯಂತ್ರ. ಸೂಕ್ಷ್ಮ ಗಣಕಯಂತ್ರಕ್ಕೆ ಒಂದು ಉತ್ತಮ ಉದಾಹರಣೆ ಯಾವುದು? ಸರಿಯಾದ ಉತ್ತರ desktop. Option is the right answer. ಸೂಕ್ಷ್ಮ ಗಣಕಯಂತ್ರ ಅಂದರೆ ಮೈಕ್ರೋ ಕಂಪ್ಯೂಟರ್. ಸೊ ಡೆಸ್ಕ್ಟಾಪ್ ಇದೆಯಲ್ಲ, ಇದು ಮೈಕ್ರೋ ಕಂಪ್ಯೂಟರ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ್ದು ಯಾವುದು? ಸರಿಯಾದ ಉತ್ತರ ಡಿಜಿಟಲ್ ಕಂಪ್ಯೂಟರ್, ಇದು ಗುಂಪಿಗೆ ಸೇರೋದಿಲ್ಲ. ಮೈಕ್ರೋ ಕಂಪ್ಯೂಟರ್, ಮಿನಿ ಕಂಪ್ಯೂಟರ್ ಮತ್ತು ಮೇನ್ ಫ್ರೇಮ್ ಕಂಪ್ಯೂಟರ್ ಮತ್ತು ಸೂಪರ್ ಕಂಪ್ಯೂಟರ್ ಇವು ಒಂದು ಗುಂಪಿಗೆ ಸೇರ್ತವೆ. ಯಾಕೆ ಡಿಜಿಟಲ್ ಕಂಪ್ಯೂಟರ್ ಈ ಗುಂಪಿಗೆ ಸೇರೋದಿಲ್ಲ ಅಂದರೆ, ಡಿಜಿಟಲ್ ಕಂಪ್ಯೂಟರ್ನ ನಾವು ದತ್ತಾಂಶಕ್ಕೆ ಅನುಗುಣವಾಗಿ ದತ್ತಾಂಶಕ್ಕೆ ಅನುಗುಣವಾಗಿ ಕಂಪ್ಯೂಟರ್ ವಿಂಗಡಣೆ ಮಾಡಿದಾಗ ಕಂಪ್ಯೂಟರ್ ವಿಂಗಡಣೆ ಆದಾಗ ಈ ಡಿಜಿಟಲ್ ಕಂಪ್ಯೂಟರ್ ಸೇರುತ್ತೆ. ಇದರ ಜೊತೆಗೆ ಅನಲಾಗ್ ಕಂಪ್ಯೂಟರ್ ಇರ್ಬೋದು, ಹೈಬ್ರಿಡ್ ಕಂಪ್ಯೂಟರ್ಗಳು ಕೂಡ ದತ್ತಾಂಶಕ್ಕೆ ಅನುಗುಣವಾಗಿ ಕಂಪ್ಯೂಟರ್ನ ವಿಂಗಡಣೆಯಲ್ಲಿ ಸೇರ್ತವೆ. So micro computer, mini computer ಮತ್ತು ಸೂಪರ್ ಕಂಪ್ಯೂಟರ್ಸ್ ಇದಾವಲ್ಲ, ಇವು ನಾವು ಕಂಪ್ಯೂಟರ್ನ ಗಾತ್ರಕ್ಕೆ ಅನುಗುಣವಾಗಿ ವರ್ಗೀಕರಿಸಿದಾಗ ಗಾತ್ರಕ್ಕೆ ಅನುಗುಣವಾಗಿ ವರ್ಗೀಕರಿಸಿದಾಗ ಈ ಮೂರು ಮುಖ್ಯವಾದ ಕಂಪ್ಯೂಟರ್ನ ವಿಧಗಳು ಸಿಗ್ತವೆ. So option D is the right answer. ಇವುಗಳಲ್ಲಿ ಯಾವುದನ್ನ ಪೋರ್ಟಬಲ್ ಕಂಪ್ಯೂಟರ್ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಪಿ ಡಿ ಎ, ಇದನ್ನ ಪೋರ್ಟಬಲ್ ಕಂಪ್ಯೂಟರ್ ಅಂತೇಳಿ ಕರೀತಾರೆ. ವಿಶ್ವದ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಎನ್ನಿಸಿರುವ ಟೈಟಾನ್, ಇದನ್ನು ನಿರ್ಮಿಸಿರುವ ಕಂಪನಿ ಯಾವುದು? ಸರಿಯಾದ ಉತ್ತರ ಇದಕ್ಕೆ ಕ್ರಿಮೆಕ್. ಕ್ರಿಮೆಕ್ ಎನ್ನುವಂಥ ಕಂಪನಿ ಟೈಟಾನ್ ಎನ್ನುವಂತಹ ವಿಶ್ವದ ಅತಿ ವೇಗದ ಸೂಪರ್ ಕಂಪ್ಯೂಟರ್ನ ತಯಾರು ಮಾಡ್ತು. ಸ್ಪಿನ್ ಮೇಕರ್ ಎಂಬುದು ವಿಶ್ವದ ಅತಿ ದೊಡ್ಡ ಏನಾಗಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಇದು ಸ್ಪಿನ್ ಮೇಕರ್ ಎಂಬುದು ವಿಶ್ವದ ಅತಿ ದೊಡ್ಡ ಮೆದುಳು ಅಣುಕು ಸೂಪರ್ ಕಂಪ್ಯೂಟರ್ ಆಗಿದೆ.
ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು? ಸರಿಯಾದ ಉತ್ತರ ಪರಂ ಏಟ್ ತೌಸಂಡ್. ಪರಂ ಎಂಟು ಸಾವಿರ ಅನ್ನೋದು ಭಾರತದ ಮೊದಲ super computer. Option is the right answer. ಹವಾಮಾನ ಮುನ್ಸೂಚನೆಯಲ್ಲಿ ಈ ಕೆಳಗಿನ ಯಾವ ಕಂಪ್ಯೂಟರ್ನ ಬಳಸ್ತಾರೆ? ಸರಿಯಾದ ಉತ್ತರ ಸೂಪರ್ ಕಂಪ್ಯೂಟರ್ನ ಬಳಸ್ತಾರೆ ಹವಾಮಾನ ಮುನ್ಸೂಚನೆಯಲ್ಲಿ. So option A is the right answer. C DAC, ಭಾರತದ ಸಿ ಡ್ಯಾಕ್ ಅಭಿವೃದ್ಧಿಪಡಿಸಿರುವ ಪರಂ ಎನ್ನುವುದು ಏನು? ಸರಿಯಾದ ಉತ್ತರ ಪರಂ ಅನ್ನೋದು ಒಂದು ಸೂಪರ್ ಕಂಪ್ಯೂಟರ್ ಆಗಿದೆ. Option A is the right answer. ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಇದು. ಒಂದು ಕಂಪ್ಯೂಟರ್ನಲ್ಲಿ ಸಿಪಿಯುನ ವೇಗವು ಸುಮಾರು ಸೂಚಕಗಳನ್ನು ನಿರ್ವಹಿಸ್ತವೆ ಹಾಗೂ ಉದ್ದವು ಒಂದು ಸೆಕೆಂಡ್ಗೆ ನೂರು million bar sixty four bit ಇರುತ್ತೆ. ಇದನ್ನ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಇದನ್ನ ಸೂಪರ್ ಕಂಪ್ಯೂಟರ್ ಅಂತೇಳಿ ಕರೀತಾರೆ. Option A is the right answer. I B ಎಂನ super computer ಯಾವುದು? ಸರಿಯಾದ ಉತ್ತರ ವ್ಯಾಟ್ಸನ್. ವ್ಯಾಟ್ಸನ್ ಎಂಬುದು I B ಎಂನ ಸೂಪರ್ ಕಂಪ್ಯೂಟರ್ ಆಗಿದೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಯಾವುದು ಅತಿ ವೇಗವಾಗಿ ಕೆಲಸ ಮಾಡುವ ಕಂಪ್ಯೂಟರ್ ಆಗಿದೆ? ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ ಮಿನಿ ಕಂಪ್ಯೂಟರ್ ಇದೆ, ಮೇನ್ ಫ್ರೇಮ್ ಕಂಪ್ಯೂಟರ್ ಇದೆ, ಸೂಪರ್ ಕಂಪ್ಯೂಟರ್ ಇದೆ ಮತ್ತು ಮೈಕ್ರೋ ಕಂಪ್ಯೂಟರ್ ಇದೆ. ಸೊ ಅತಿ ವೇಗವಾಗಿ ಕೆಲಸ ಮಾಡುವ ಕಂಪ್ಯೂಟರ್ ಯಾವುದು ಅಂತೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.